ಈ ಬಾರಿ ಮಳೆಯ ಕೊರತೆಯಿಂದಾಗಿ ರಾಜ್ಯದ ನದಿ, ಕೆರೆ, ಕೊಳ್ಳಗಳೆಲ್ಲ ಬತ್ತಿವೆ. ಅಂತರ್ಜಲ ಪಾತಾಳ ತಲುಪಿದೆ. ರಾಜ್ಯ ಸರ್ಕಾರ ಈಗಾಗಲೇ ಇನ್ನೂರ ಇಪ್ಪತ್ಮೂರು ತಾಲೂಕುಗಳಲ್ಲಿ ಬರ ಘೋಷಣೆ ಮಾಡಿದೆ. ನೀರಿನ ಬರದಿಂದ ಜನರ ಬದುಕು ದುಸ್ತರವಾಗುತ್ತಿದೆ. ರಾಮನಗರ, ತುಮಕೂರು, ಮೈಸೂರು, ಯಾದಗಿರಿ, ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ ಅನೇಕ ಕಡೆ ಈಗಲೇ ಜಲಕ್ಷಾಮ ಎದುರಾಗಿದೆ. ಅಲ್ಲದೆ ಮಲೆನಾಡು ಹಾಗೂ ಕರಾವಳಿ ಪ್ರದೇಶದಲ್ಲೂ ಈ ಬಾರಿ ಜಲಕ್ಷಾಮದ ಭೀತಿ ಎದುರಾಗಿದೆ. ಈ ಬಾರಿ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕಡಿಮೆ ಮಳೆ ಬಿದ್ದ ಕಾರಣ ಬೆಂಗಳೂರು ಹಾಗೂ ಮೈಸೂರಿಗರಿಗೆ ನೀರಿನ ಬರದ ಬಿಸಿ ತಟ್ಟುತ್ತಿದೆ. ಒಟ್ಟಾಗಿ ರಾಜ್ಯದ ಮೂರು ಸಾವಿರಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಕಾಡುತ್ತಿದೆ. ಒಂದೆಡೆ ನೀರಿನ ಅಭಾವ ಸೃಷ್ಟಿಯಾಗಿದ್ದರೆ ಮತ್ತೊಂದೆಡೆ ಕೆರೆಗಳ ನೀರು ಕಲುಷಿತವಾಗುತ್ತಿದೆ. ತಜ್ಞರ ತಂಡವೊಂದು ಬೆಂಗಳೂರು ನಗರದ ನೂರ ತೊಂಬತ್ಮೂರು ಕೆರೆಗಳ ಬಗ್ಗೆ ಅಧ್ಯಯನ ಮಾಡಿದಾಗ ಶೇಕಡಾ ತೊಂಬತ್ತೆಂಟರಷ್ಟು ಕೆರೆಗಳ ನೀರು ಕೈಗಾರಿಕಾ ಮತ್ತು ಗೃಹ ಬಳಕೆ ತ್ಯಾಜ್ಯದಿಂದ ವಿಷಮಯವಾಗಿದೆ ಎಂದು ತಿಳಿದುಬಂದಿದೆ. ಶೇಕಡಾ ಅರವತ್ತರಷ್ಟು ಸ್ಥಳೀಯ ಪ್ರಭೇದದ ಕಾಡುಗಳು ಇದ್ದರೆ ಜಲಮೂಲಗಳಲ್ಲಿ ವರ್ಷವಿಡೀ ನೀರು ಸಿಗುತ್ತದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಶೇಕಡಾ ಮೂವತ್ತ್ಮೂರರಷ್ಟು ಕಾಡು ಇರಬೇಕು, ಆದರೆ ಶೇಕಡಾ ಹದಿನೆಂಟರಷ್ಟು ಮಾತ್ರ ಕಾಡು ಇದೆ. ಬೆಂಗಳೂರಿನಲ್ಲಿ ಬಳಕೆಯಾಗಿ ಬಿಡುವ ಹತ್ತೊಂಬತ್ತು ಟಿಎಂಸಿ ತ್ಯಾಜ್ಯ ನೀರು ಸಿಗುತ್ತದೆ. ಇದನ್ನು ಸಂಸ್ಕರಿಸಿದರೆ ಸುಮಾರು ಹದಿನಾರು ಟಿಎಂಸಿ ನೀರು ಸಿಗಲಿದೆ. ಮಳೆ ನೀರು ಕೊಯ್ಲು ಪರಿಣಾಮಕಾರಿಯಾಗಿ ಜಾರಿಯಾದರೆ ಹದಿನೈದು ಟಿಎಂಸಿ ನೀರು ಸಿಗಲಿದೆ.